ಟಾರ್ಗೆಟ್ ಆದಂಥ ಭಯೋತ್ಪಾದಕ ಕೇಂದ್ರಗಳು ಯಾವುದು, ಅವುಗಳ ಇಂಪಾರ್ಟೆನ್ಸ್ ಏನು, ಮ್ಯಾಪ್ನಲ್ಲೇ ತೋರಿಸ್ಬಿಡ್ತೀನಿ ಒಂದ್ಸಲ. ಲಷ್ಕರ್ ಎ ತಯ್ಯಬಾ, ಜೈಷ್ ಎ ಮೊಹಮ್ಮದ್, ಹಿಜ್ಬುಲ್ ಮುಜಾಹಿದ್ದೀನ್, ಮೂರು ಭಯೋತ್ಪಾದಕ ಸಂಘಟನೆಗಳು ನಡೆಸ್ತಾ ಇದ್ದ ಮದರಸಾಗಳು ಮತ್ತು ಮಸೀದಿಗಳು ಟಾರ್ಗೆಟ್ ಆಗಿತ್ತು. ಮದರಸ ಶಿಕ್ಷಣಕ್ಕಾಗಿರಲಿಲ್ಲ, ಮಸೀದಿ ಪ್ರಾರ್ಥನೆಗಾಗಿರಲಿಲ್ಲ. ಪ್ರಾರ್ಥನೆಯೂ ಮಾಡ್ತಿದ್ರು, ಶಿಕ್ಷಣವನ್ನು ಕೊಡ್ತಿದ್ರು. ಯಾವ ಪ್ರಾರ್ಥನೆ ಯಾವ ಶಿಕ್ಷಣ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ವಾ? 9 ಭಯೋತ್ಪಾದಕ ಕೇಂದ್ರಗಳ ಪೈಕಿ 5 ಭಯೋತ್ಪಾದಕ ಕೇಂದ್ರಗಳು ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿದ್ದಂಥದ್ದು. ಇನ್ನು 4 ಡೀಪ್ ಇನ್ಸೈಡ್ ಪಾಕಿಸ್ತಾನ್. ಅದರಲ್ಲಿ ಒಂದಂತೂ ಸುಭಾನ್ ಅಲ್ಲಾ ಮಸೀದಿ ಭವಾಲ್ಪುರದಲ್ಲಿ, ಪಾಕಿಸ್ತಾನದ ಭವಾಲ್ಪುರದಲ್ಲಿ, ಇಂಟರ್ನ್ಯಾಷನಲ್ ಬಾರ್ಡರ್ನಿಂದ 100 ಕಿಲೋಮೀಟರ್ ಪಾಕಿಸ್ತಾನದ ಒಳಗಿತ್ತದು, 100 ಕಿಲೋಮೀಟರ್ ಪಂಜಾಬ್ ಪ್ರಾಂತ್ಯದಲ್ಲಿ. ಅದನ್ನು ಭಾರತೀಯ ವಾಯುಪಡೆ ಹೊಡೆದು ಹಾಕಿತು. ಶಾವೈನಲ್ಲಾ ಕ್ಯಾಂಪ್ ಮುಜಫರಾಬಾದ್, ಪಾಕ್ ಆಕ್ಯುಪೈಡ್ ಕಾಶ್ಮೀರದ ರಾಜಧಾನಿ. ಟಾರ್ಗೆಟ್ ನಂಬರ್ 1 ಶಾವೈನಲ್ಲಾ ಕ್ಯಾಂಪ್ ಮುಜಫರಾಬಾದ್ನಲ್ಲಿ, ಲಷ್ಕರ್ ಎ ತಯ್ಯಬಾದ ಸೆಂಟರ್ ಇದು. LOCಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇದು ಲೈನ್ ಆಫ್ ಕಂಟ್ರೋಲ್, ರೆಡ್ ಕಲರ್ನಲ್ಲಿ ಕಾಣೋದು. ಇದು ನಮ್ಮ ಕಾಶ್ಮೀರ. ಆದರೆ ಈ ಭಾಗ ಪಾಕಿಸ್ತಾನದ ಹಿಡಿತದಲ್ಲಿದೆ. ಅದನ್ನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತ ಕರಿತೀವಿ. ಈ ರೇಖೆಯಿಂದ ಈ ರೇಖೆಯ ತನಕ 30 ಕಿಲೋಮೀಟರ್ ಇದೆ. 30 ಕಿಲೋಮೀಟರ್ ಒಳಗಿರುವ ಶಾವೈನೆಲ್ಲಾ ಕ್ಯಾಂಪ್ ಲಷ್ಕರ್ ಎ ತಯ್ಯಬಾದ ಟ್ರೈನಿಂಗ್ ಸೆಂಟ್ರು. 2000ನೇ ಇಸ್ವಿಯಿಂದ ಇಲ್ಲಿ ಲಷ್ಕರ್ ಎ ತಯ್ಯಬಾ ಟ್ರೈನಿಂಗ್ ಕೊಡ್ತಾ ಇದೆ. ಮುಂಬೈ ಟೆರರ್ ಅಟ್ಯಾಕ್ ಮಾಡಿದ ಭಯೋತ್ಪಾದಕರಿಗೆ ಟ್ರೈನಿಂಗ್ ಆಗಿದ್ದು ಇಲ್ಲೇ. 2008ರಲ್ಲಿ ನಡೆದ ಭಯೋತ್ಪಾದಕ ದಾಳಿಗೂ ಭಾರತ ಆಪರೇಷನ್ ಸಿಂಧೂರದಲ್ಲಿ ಸೇಡು ತೀರಿಸಿಕೊಂಡಿತು. ಮುಂಬೈ ಟೆರರ್ ಅಟ್ಯಾಕಿನ ಭಯೋತ್ಪಾದಕರಿಗೆ 10 ಜನ ಭಯೋತ್ಪಾದಕರಿಗೆ ಇಲ್ಲೇ ಟ್ರೈನಿಂಗ್ ಆಗಿತ್ತು, ಇಲ್ಲಿಯೂ ಟ್ರೈನಿಂಗ್ ಆಗಿತ್ತು ಅಂತ ಎರಡು ಸೆಂಟರ್ನಲ್ಲಾಗುತ್ತೆ. ಇದು ಒಂದು ಸೆಂಟರ್. ಉತ್ತರ ಕಾಶ್ಮೀರವನ್ನ ಗುರಿಯಾಗಿಸಿಕೊಂಡು ನಡೆದ ದಾಳಿಗಳಿಗೆ ಪ್ರಮುಖವಾಗಿ ಭಯೋತ್ಪಾದಕರನ್ನ ಈ ಸೆಂಟರ್ ಪ್ರೊವೈಡ್ ಮಾಡ್ತಾ ಇತ್ತು. 2020ರಲ್ಲಿ ಸೋನ್ಮಾರ್ಗ್, ಗುಲ್ಮಾರ್ಗ್ಗಳಲ್ಲಿ ನಡೆದ ದಾಳಿಗೆ ಭಯೋತ್ಪಾದಕರು ಇಲ್ಲಿ ತಯಾರಾಗಿದ್ರು. ಪಹಲ್ಗಾಮ್ ದಾಳಿಗೂ ಕೂಡ ಇಲ್ಲಿ ತರಬೇತಿಯಾಗಿತ್ತು, ಸಂಚು ರೂಪಿತವಾಗಿತ್ತು ಅನ್ನುವ ಮಾಹಿತಿ ಇದೆ. ಶಾವೈನಲ್ಲಾ ಕ್ಯಾಂಪ್ ಮುಜಫರಾಬಾದ್ ಧ್ವಂಸ. ಎರಡನೆಯದ್ದು ಸೈದನಾ ಬಿಲಾಲ್ ಕ್ಯಾಂಪ್, ಇದು ಕೂಡ ಮುಜಫರಾಬಾದ್ನಲ್ಲೇ ಇದೆ.
LOCಯಿಂದ 55 ಕಿಲೋಮೀಟರ್ ದೂರದಲ್ಲಿದೆ ಇದು. ಲೈನ್ ಆಫ್ ಕಂಟ್ರೋಲ್ನಿಂದ 55 ಕಿಲೋಮೀಟರ್ ದೂರ. ಕನಿಷ್ಠ 50 ಜನ, ಗರಿಷ್ಠ 100 ಜನ ಭಯೋತ್ಪಾದಕರಿಗೆ ಸದಾಕಾಲ ಇಲ್ಲಿ ತರಬೇತಿ ಆಗ್ತಾ ಇದೆ. 50ರಿಂದ 100 ಭಯೋತ್ಪಾದಕರಿಗೆ ಸದಾಕಾಲ ಇಲ್ಲಿ ತರಬೇತಿ ಆಗ್ತಾ ಇತ್ತು. ಪಾಕಿಸ್ತಾನಿ ಸೇನೆಯ ಸ್ಪೆಷಲ್ ಸರ್ವಿಸ್ ಗ್ರೂಪ್ನ ಕಮಾಂಡೋಗಳೇ ಟ್ರೈನಿಂಗ್ ಕೊಡ್ತಾ ಇದ್ರಂತೆ. ಇದು ಕೂಡ ಧ್ವಂಸ. ಒಂದ್ಸಲ ಎಲ್ಲ 9 ಹೇಳ್ಬಿಡ್ತೀನಿ ಯಾವ್ಯಾವುದು ಅಂತ. ಶಾವೈನೆಲ್ಲ ಕ್ಯಾಂಪ್ ಮುಜಫರಾಬಾದ್, ಸೈದನಾ ಬಿಲಾಲ್ ಕ್ಯಾಂಪ್ ಮುಜಫರಾಬಾದ್, ಮಸ್ಕರ್ ರಹೀಲ್ ಶಹೀದ್ ಗುಲ್ಫರ್ ಅಂತ ಕೋಟ್ಲಿ ಪ್ರದೇಶ ಇಲ್ಲಿ ಕೆಳಗೆ ಬರುತ್ತೆ, ಇದು ಕೂಡ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲೇ. ನಾಲ್ಕನೇದ್ದು ಮರ್ಕಜ್ ಅಹ್ಲೆ ಹದೀಸ್ ಬರ್ನಾಲಾ ಬಿಂಚರ್ನಲ್ಲಿ, ಇದು ಕೂಡ ಪಾಕ್ ಆಕ್ಯುಪೈಡ್ ಕಾಶ್ಮೀರ. ಮರ್ಕಜ್ ಅಬ್ಬಾಸ್ ಕೋಟ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ. ಸರ್ಜಾಲ್ ತೆಹರಾ ಅನ್ನುವ ಪ್ರದೇಶ, ತೆಹರಾ ಕಲಾನ್ ಪಂಜಾಬ್ನಲ್ಲಿ ಬರುತ್ತೆ, ಇದು ಪಾಕಿಸ್ತಾನದ ಒಳಗೆ. ಮೆಹಮೂನಾ ಜೋಯಾ ಸಿಯಾಲ್ಕೋಟ್ನಲ್ಲಿ. ಮರ್ಕಜ್ ತಯ್ಯಬಾ ಮರಿಡ್ಕೆಯಲ್ಲಿ, ಮರಿಡ್ಕೆ. ಮರ್ಕಜ್ ಸುಭಾನಲ್ಲಾ ಭವಾಲ್ಪುರದಲ್ಲಿ, ಅತ್ಯಂತ ಒಳಗೆ ಪಾಕಿಸ್ತಾನದ ಡೀಪ್ ಇನ್ಸೈಡ್ ಹೋಗಿ ಹೊಡೆದಿರುವಂಥದ್ದು ಬವಾಲ್ಪುರದ್ದು. ಈಗ ಒಂದೊಂದಾಗಿ ಇವುಗಳನ್ನೇ ಯಾಕೆ 21 ಭಯೋತ್ಪಾದಕ ತರಬೇತಿ ಕೇಂದ್ರಗಳನ್ನು ಭಾರತೀಯ ಬೇಹುಪಡೆಗಳು ಗುರುತಿಸಿದ್ವಂತೆ. ಮಾಹಿತಿ ಬರ್ತಾ ಇರೋ ಮಾಹಿತಿ, 21 ಕಡೆ ಇಂತಿಂಥ ಕಡೆ ಭಯೋತ್ಪಾದಕರಿಗೆ ಟ್ರೈನಿಂಗ್ ಕೊಡ್ತಾರೆ. 21ರ ಪೈಕಿ ಎಷ್ಟರ ಮೇಲೆ ದಾಳಿ ಮಾಡಬೇಕು ಅನ್ನುವುದನ್ನು ಸೈನ್ಯ ನಿರ್ಧಾರ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿ CCS ಮೀಟಿಂಗ್ನಲ್ಲಿ ಏನು ಹೇಳಿದರು ಅನ್ನುವ ಸುದ್ದಿ ಬಂತು. ನಿಮಗೆ ಫ್ರೀ ಹ್ಯಾಂಡ್ ಇದೆ, ಯಾವಾಗ ಎಲ್ಲಿ ಹೆಂಗೆ ಎಷ್ಟು ದಾಳಿ ಮಾಡಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ ಅಂತ ಸೈನ್ಯಕ್ಕೆ ಹೇಳಿದರು. ಸೈನ್ಯ ನಿರ್ಧಾರ ಮಾಡ್ತು, 21ರ ಪೈಕಿ 9 ಇವತ್ತು ರಾತ್ರಿ ನೋಡ್ಕೊಳ್ಳೋಣ ಅಂತ, 9 ಇವತ್ತು ರಾತ್ರಿ ನೋಡ್ಕೊಳ್ಳೋಣ ಅಂತ. ಮೊದಲ ಎರಡನ್ನು ಹೇಳಿದೆ ನಾನು, ಸೈದನಾ ಬಿಲಾಲ್ ಕ್ಯಾಂಪ್ ಮುಜಫರಾಬಾದ್. ಮೂರನೇದ್ದು ಮಸ್ಕರ್ ರಹೀಲ್ ಶಹೀದ್ ಗುಲ್ಫರ್ ಕೊಟ್ಲಿ ಪ್ರಾಂತ್ಯದಲ್ಲಿ ಲಷ್ಕರ್ ಎ ತಯ್ಯಬಾದ ಭಯೋತ್ಪಾದಕ ನೆಲೆ, LOCಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇದೇ ಮಸೀದಿಯಲ್ಲಿ 150ರಿಂದ 200 ಭಯೋತ್ಪಾದಕರು ಸದಾಕಾಲ ಇರ್ತಾ ಇದ್ರು. 150ರಿಂದ 200 ಭಯೋತ್ಪಾದಕರು. ಇವರಿಗೆ ಟ್ರೈನಿಂಗ್ ಕೊಟ್ಟು ಕಾಶ್ಮೀರದ ಒಳಗೆ ಕಳಿಸೋದಕ್ಕೆ ಇಲ್ಲೇ ಸಂಚಾಗ್ತಾ ಇತ್ತು. ಈ ಹಿಲ್ಲಿ ಟೆರೇನ್ ವಾರ್ಫೇರ್ ಅಂತ ಕರಿತೀವಿ, ಗುಡ್ಡಗಾಡು ಪ್ರದೇಶದಲ್ಲಿ ಹೇಗೆ ಯುದ್ಧ ಮಾಡಬೇಕು ಅಂತ, ಆ ತರಬೇತಿಯನ್ನು ಇಲ್ಲಿ ಕೊಡ್ತಾ ಇದ್ರು ಅಂತ. ಮಸ್ಕರ್ ರಹೀಲ್ ಶಹೀದ್ ಮಸೀದಿ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಗುಲ್ಫರ್ನಲ್ಲಿ.
ಮರ್ಕಜ್ ಅಹ್ಲೆ ಹದೀಸ್, ಬಿಂಡ್ಭರ್, ಪಾಕ್ ಆಕ್ಯುಪೈಡ್ ಕಾಶ್ಮೀರ, ಲಷ್ಕರ್ ಎ ತಯ್ಯಬಾದ ಮತ್ತೊಂದು ಮುಖ್ಯ ಕಚೇರಿ, ಇಲ್ಲೂ ಟ್ರೈನಿಂಗ್ ಆಗ್ತಾ ಇತ್ತು. ಇನ್ನು ಮರ್ಕಜ್ ಅಬ್ಬಾಸ್, ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಕೊಟ್ಲಿಯಲ್ಲಿ, LOCಯಿಂದ ಬರೀ 13 ಕಿಲೋಮೀಟರ್ ಒಳಗಡೆ ಇತ್ತಿದ್ದು ಮರ್ಕಜ್ ಅಬ್ಬಾಸ್. 100ರಿಂದ 125 ಲಷ್ಕರ್ ಎ ತಯ್ಯಬಾ ಭಯೋತ್ಪಾದಕರು ಸದಾಕಾಲ ಇಲ್ಲಿ ಇರ್ತಾ ಇದ್ರು. ಜಮ್ಮು ಕಾಶ್ಮೀರದ ದಾಳಿಗೆ ಇಲ್ಲಿ ಸಂಚಾಗ್ತಾ ಇತ್ತು. ಭಾರತಕ್ಕೆ ಬೇಕಾಗಿರುವ ಉಗ್ರ ಖಾರಿ ಜರಾರ್ ಆಪ್ತನ ನೇತೃತ್ವದಲ್ಲಿ ಇದು ನಡೀತಾ ಇತ್ತು. ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಆತ. ಆರನೆಯ ಟಾರ್ಗೆಟ್ ಸರ್ಜಾಲ್, ತೆಹರಾ ಕಲಾನ್, ಪಂಜಾಬ್ ಪ್ರಾಂತ್ಯ, ಜೈಷ್ ಎ ಮೊಹಮ್ಮದ್ನ ಸೆಂಟರ್ ಆಗಿತ್ತಿದು. ಇಂಟರ್ನ್ಯಾಷನಲ್ ಬಾರ್ಡರ್ನಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿ ಈ ಟೆರರ್ ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇತ್ತು. ಜೈಷ್ ಎ ಮೊಹಮ್ಮದ್ನ ಬ್ರಾಂಚ್ ಆಫೀಸ್ ರೀತಿಯಲ್ಲಿ ಇದು ಕೆಲಸ ಮಾಡ್ತಾ ಇತ್ತು. ಸುರಂಗ ನಿರ್ಮಾಣ ಮತ್ತು ಡ್ರೋನ್ ಕಾರ್ಯಾಚರಣೆಗೆ ಪ್ಲಾನ್ ನಡೀತಾ ಇತ್ತು. ಶಸ್ತ್ರಾಸ್ತ್ರಗಳು ಮತ್ತು ಮಾದಕ ವಸ್ತುಗಳ ಕಳ್ಳ ಸಾಗಣೆಗೆ ಸೆಂಟರ್ ಆಗಿತ್ತು. ಈ ಮಸೀದಿಯ ಉಸ್ತುವಾರಿ ಮುಫ್ತಿ ಅಬ್ದುಲ್ ರೌಫ್ ಅಸ್ಗರ್, ಆತನ ನೇತೃತ್ವದಲ್ಲಿ ನಡೀತಾ ಇದ್ದ ಮಸೀದಿ ಇದು. ಏಳನೆಯದ್ದು ಮೆಹಮೂನಾ ಝೋಯಾ, ಸಿಯಾಲ್ಕೋಟ್ನಲ್ಲಿ ಹಿಜ್ಬುಲ್ ಮುಜಾಹಿದ್ದೀನ್ನ ಸೆಂಟರು, ಅಂತಾರಾಷ್ಟ್ರೀಯ ಗಡಿಯಿಂದ 12 ಕಿಲೋಮೀಟರ್ ಒಳಗಿತ್ತು. ಹಿಜ್ಬುಲ್ ಮುಜಾಹಿದ್ದೀನ್ನ ಟೆರರಿಸ್ಟ್ಗಳಿಗೆ ಟ್ರೈನಿಂಗ್ ಕ್ಯಾಂಪು, ಮಸೀದಿಯ ಉಸ್ತುವಾರಿ ಮೊಹಮ್ಮದ್ ಇರ್ಫಾ ಖಾನ್. ಈತನ ಸಹಚರರು ಜಮ್ಮು ಭಾಗದಲ್ಲಿ ವಿಪರೀತ ಭಯೋತ್ಪಾದಕ ದಾಳಿಗಳನ್ನು ಮಾಡಿದ್ರು. ಮಸೀದಿಯಲ್ಲಿ 25ರಿಂದ 30 ಜನ ಸದಾಕಾಲ ಇರ್ತಿದ್ರಂತೆ. ಮರ್ಕಜ್ ತಯ್ಯಬ, ಮರಿಡ್ಕೆ ಪ್ರದೇಶ, ಪಂಜಾಬ್ನ ಪ್ರಾಂತ್ಯ, ಲಷ್ಕರ್ ಎ ತಯ್ಯಬಾದ ಟೆರರ್ ಕ್ಯಾಂಪ್ ಬಾರ್ಡರ್ನಿಂದ 30 ಕಿಲೋಮೀಟರ್ ಒಳಗಿದೆ. ಇದು ಲಷ್ಕರ್ ಎ ತಯ್ಯಬಾದ ಪಾಕಿಸ್ತಾನಿ ಹೆಡ್ ಆಫೀಸ್ ಇದು. ಹಫೀಜ್ ಸಯೀದ್ ಭಾರತಕ್ಕೆ ಮಾತ್ರ ಅಲ್ಲ, ಇಂಟರ್ನ್ಯಾಷನಲಿ ವಾಂಟೆಡ್ ಟೆರರಿಸ್ಟ್ ಹಫೀಜ್ ಸಯೀದ್ ನಡೆಸ್ತಾ ಇದ್ದಂಥ ಮಸೀದಿ. ಅಮೇರಿಕಾ ಈತನ ತಲೆಗೆ $10 ಮಿಲಿಯನ್ ಬಹುಮಾನ ಘೋಷಣೆ ಮಾಡಿದೆ. ಪಾಕಿಸ್ತಾನ ಇವನ ಮೇಲೆ ಕೇಸ್ಗಳಿದ್ದಾವೆ, ನಾವು ಜೈಲಲ್ಲಿ ಇಟ್ಟಿದ್ದೀವಿ, ಜೈಲಲ್ಲಿ ಇಟ್ಟಿದ್ದೀವಿ ಅಂತಾರೆ. ಜೈಲಲ್ಲಿ ಇಲ್ಲ ಆತ. ಆತನ ಭಾಷಣಗಳನ್ನು ಯೂಟ್ಯೂಬ್ನಲ್ಲಿ ಈಗಲೂ ನೋಡ್ಬೋದು ನೀವು. ಹೌಸ್ ಅರೆಸ್ಟ್ನಲ್ಲಿ ಇಟ್ಟಿದ್ದೀವಿ ಅಂತಾರೆ. ಲಾಹೋರ್ನಲ್ಲಿ ಈತನ ಮನೆಯ ಗೂಗಲ್ ಇಮೇಜ್ ಫೋಟೋಗಳನ್ನು ಕಳೆದ ಈಗ ಒಂದು 3-4 ದಿವಸದ ಹಿಂದೆ ತೋರಿಸಿದ್ದೆ ನಾನು. 4 ಟೈರ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಆತನ ಮನೆಗೆ. ಮನೆಯ ಗಾರ್ಡನ್ನಲ್ಲಿ ಈತ ವಾಕ್ ಮಾಡಬಹುದು, ಒಳಗಡೆನೇ ಮಸೀದಿ ಇದೆ, ಅಲ್ಲೊಂದು ಸಣ್ಣ ಮದರಸಾನು ಈತ ನಡೆಸ್ತಾನೆ. ಅಷ್ಟು ಬಿಗಿ ಭದ್ರತೆಯಲ್ಲಿ ಆತನನ್ನು ಪಾಕಿಸ್ತಾನ ಕಾಯ್ತಾ ಇದೆ. ಈ ಮಸೀದಿ ಕಟ್ಟೋದಕ್ಕೆ 2000ನೇ ಇಸ್ವಿಯಲ್ಲಿ Osama bin Laden $10 million ಡೊನೇಷನ್ನನ್ನು ಹಫೀಜ್ ಸಯೀದ್ ಕೊಟ್ಟಿದ್ದಂತೆ. ಒಸಾಮಾ ಬಿನ್ ಲಾಡೆನ್ ಕೊಟ್ಟಿದ್ದ ಡೊನೇಷನ್ ಮೇಲೆ ಶುರುವಾಗಿದ್ದಂಥ ಮಸೀದಿ ಇದು. ಅಜ್ಮಲ್ ಕಸಬ್, ತಹಾವೂರ್ ರಾಣಾ, ಡೇವಿಡ್ ಹೆಡ್ಲಿಗೆ ಇಲ್ಲಿ ತರಬೇತಿಯಾಗಿತ್ತು. ಇನ್ನು ಕೊನೆಯದಾಗಿ ಒಂಬತ್ತನೇದಾಗಿ ಮರ್ಕಜ್ ಸುಭಾನಲ್ಲಾ, ಗಡಿಯಿಂದ 100 ಕಿಲೋಮೀಟರ್ ಒಳಗೆ ಡೀಪ್ ಇನ್ಸೈಡ್ ಪಾಕಿಸ್ತಾನ್, ಜೈಷೆ ಮೊಹಮ್ಮದ್ ಟೆರರಿಸ್ಟ್ಗಳ ಕ್ಯಾಂಪ್. 18 ಎಕರೆ. ಮೌಲಾನಾ ಮಸೂದ್ ಅಜರ್ನ ಮನೆಯೂ ಇಲ್ಲೇ ಇತ್ತು. ಬವಲ್ಪುರ ಮಸೀದಿಯ ಆವರಣದಲ್ಲಿ ಆತನ ಮನೆ ಇತ್ತು. 18 ಎಕರೆ ಪ್ರದೇಶ, ಮನೆ, ಮಸೀದಿ ಮತ್ತು ಮದರಸ ಎಲ್ಲ ಕೂಡ ಇಲ್ಲೇ ಇತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.